ಅವಶ್ಯಕವಾಗಿದೆ ಸರ್ ಸರ್ಕಾರಿ ಕಾಲೇಜು ಮತ್ತು ರೋಡ್ ಒಂದು ಸರ್, ರೋಡ್ ಶುದ್ಧ ಕುಡಿಯುವ ನೀರು, ಆಮೇಲೆ ಸರ್ ಜನವಾಡದಿಂದ ಅಲಿಯಂಬರ್ ರಸ್ತೆ ಒಂದು ಡೆವಲಪ್ ಆಗಿದೆ. ರೋಡ್ ಅಲ್ಲಿ ಬರ್ಲಕ್ಕೆ ಒನ್ not ಅದೆಲ್ಲ ರೋಡ್ ವೈಡಿಂಗ್
ಇಲ್ಲೇ ಇಲ್ಲೇ ನಿಂತು ಸರ್ ಅಲ್ಲಿ.
ಡಿ ಸಿ ಎಲ್ಲ ಮಾಡಿ ಸರ್, ಯಾಕೆ ಸರ್ ನೆಕ್ಸ್ಟ್ ಒಂದು ಒಂದೆರಡು ಮಾಡೋಕ್ಕೆ ವಿಸಿಟ್ ಮಾಡಿದ್ರೆ ಲ್ಯಾಂಡ್ಗೆ ಅಲ್ಲೊಂದೆರಡು ಪಿಕ್ಚರ್ ತಗೊಂಡು ಅಲ್ಲೊಂದೆರಡು ಪಿಕ್ಚರ್ ಹಾಕೋಣ. ಇನ್ನು ಡಿ ಸಿ ರಿವ್ಯೂ ಮೀಟಿಂಗಲ್ಲಿ ಆರಾಮಾಗಿ ಟೈಮ್ ಇರ್ತದೆ, ಎರಡು ಫೋಟೋ ತಗೊಂಡು ಆರಾಮಾಗಿ ನೀಟಾಗಿ ನೆಕ್ಸ್ಟ್ ಇರ್ತದೆ ಎಲ್ಲ ಕೇಳ್ಕೊಂಡು ಏನು ಮಾಡ್ಬಿಟ್ಟು
ಒಂದೆರಡು ಬೀಜ ತಿನ್ಕೊಳ್ಳಲ್ಲ,
ಬೀಜ ತಿನ್ಕೊಂಡು ಒಂದೆರಡು ಬಾಟ್ಲಿ ಜೋಬಲ್ಲಿ ಇಟ್ಕೊಂಡು ಸೀದಾ ಬಂದು ಕಾರ್ ಕೂತ್ಕೊಳ್ಳೋಣ.
ಬೀಜ
ಹಾಂ,
ಅಲ್ಲಿ ಇವತ್ತಿನ ಕೆಲಸ ಮುದ.
ಓ ಕ್ಯಾಮ್ರಾ ಸರ್ ಹಿಂದೆ ಬನ್ನಿ sir please. Sir camera camera ಹಿಂದೆ ತಗೋರಿ. ಗುರು ಪೂರಾ ಸರ್ಫರಾಜ್ ಭಯ್ಯ
ಸೈಡ್ ಸೈಡ್ ಬನ್ನಿ, ಎಲ್ಲರೂ ತೆಗಿತಾರೆ, ಈ ಕಡೆ ಬನ್ನಿ.
ಕ್ಯಾಮ್ರಾ ಹಿಂದೆ ತಗೊಳ್ಳಿ ಸರ್.
ಹಿಂದೆ ಬನ್ನಿ, ಹಿಂದೆ ಬರ್ರಿ.
ಸರ್ ಸರ್ ಸರ್.
ಹೋಗ್ತಾ ಇದೀವಿ. ಇವತ್ತು ಫ್ಲಾಶಿಂಗ್ ಮಾಡಿ ಎಂಟುನೂರು ಅಡಿ ಒಂಬತ್ತು ಅಡಿಗೆ ಹೋಗ್ತಾ ಇದೀವಿ. ಅಲ್ಲಿ ಅದು ಫ್ಲಾಶಿಂಗ್ ಮಾಡಿದ ತಕ್ಷಣ ಸ್ವಲ್ಪ ನೀರು ಬರ್ತಾ ಇದೆ. ನೀರು ಬಂದಾಗ ಅಲ್ಲಿ ಮೋಟರ್ ಕುಂಡಿಸ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇಲ್ಲ. ಇವತ್ತು ಫ್ಲಾಶಿಂಗ್ ಮಾಡೋದು ಸುಮಾರು ಎಂಟು ದಿವಸ, ಹದಿನೈದು ದಿವಸ, ಇಪ್ಪತ್ತು ದಿವಸ ಆದ್ರೂ ಕೂಡ ಅಲ್ಲಿ.
ಯಾಕೆ ಅಂತ ಗೊತ್ತಿಲ್ಲ ಅಂತ ಕೇಳ್ತಾರೆ.
ಮೋಟರ್ ಸಪ್ಲೈ ಮಾಡಕ್ಕೆ ಕೆಲವು ಪ್ರಾಬ್ಲಮ್ ಇತ್ತು ಸರ್. ಆದ್ರೆ ಅದು ಎಲ್ಲ ಕೆಲಸ ಆಗಿದೆ. ಯಾಕಂದ್ರೆ ಕೆಲವು ಸರ್ ಹೈಡ್ರೋ ಫ್ಲಶಿಂಗ್ ಮಾಡಾದ್ಮೇಲೆ ಇನ್ನೂ ಡೆಪ್ತ್ ಹೋಗುತ್ತೆ, ಮೋಟರ್ ಕೆಪಾಸಿಟಿ ಚೇಂಜ್ ಆಗುತ್ತೆ ಸರ್. ಮೋಟರ್ ರಿಪ್ಲೇಸ್ ಮಾಡಬೇಕು.
ಯಾರು ತಿವಾರಿ ಅವರೇ?
ಬಹು ಜನ ಕಲ್ಲು ಗಣಿಗಾರಿಕೆ ಮಾಡ್ತಾರೆ, ಅವರು ಹೋಗ್ತಾರೆ. ಸ್ಯಾಂಡ್ ಪಾಲಿಸಿ ಇಲ್ಲ. ಅಭಿವೃದ್ಧಿ ಮಾಡಬೇಕು ಅಂದ್ರೆ ಸ್ಯಾಂಡ್ದವರಿಗೆ ಇದಕ್ಕೆ ದೊಡ್ಡ ಸಮಸ್ಯೆ ಜಿಲ್ಲೆಯಲ್ಲಿದೆ. ಅದು ಹರಾಸ್ಮೆಂಟು ಆಗ್ತಾ ಇದೆ. ಜನ ಕೆಳ ಅಧಿಕಾರಿಗಳಲ್ಲಿ ಹಿಡ್ಕೊಂಡು ಅವ್ರಿಗೆ ಸುಲಿತಾರೆ ಅನ್ನುವಂತ ದೂರುಗಳು ಬರ್ತವೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ನೋಡ್ಬೇಕಾಗುತ್ತೆ ಸರ್. Is practical. ಇವತ್ತು ನಿಜವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಏನಾದ್ರು ಸಹಾಯ ಮಾಡಬೇಕು ಅಂದ್ರೆ ಗೋಶಾಲೆಗಳು ಮಾತ್ರ ಪ್ರಾರಂಭ ಮಾಡಬೇಕು. ನೀವು ಫ್ರೀ ಆಗಿ ಕೊಟ್ಟರೆ ಯಾರಾದ್ರೂ ತಗೋತಾರೆ. ನೀವು ಖರೀದಿ ದೊಡ್ಡ ಸಮಸ್ಯೆ ಆಗ್ತದೆ ಸರ್. ಅದೊಂದು ತಕ್ಷಣ ಮಾಡಬೇಕು ಅಂತ ತಮಗೆ ವಿನಂತಿ ಮಾಡ್ತಾ ಇದ್ದೀನಿ ಸರ್. ಸೆಕೆಂಡ್, ಈಗೇನ್ ತಾವು ಇನ್ಪುಟ್ ಸಬ್ಸಿಡಿ ಕೊಟ್ಟಿದ್ದೀರಿ, ತಮಗೆ ಧನ್ಯವಾದ ಸರ್. ಹದಿನೈದು ಕೋಟಿ.
ಇಷ್ಟು ಕೂಡ ಜಾನುವಾರುಗಳಿಗೆ ಎಲ್ಲೆಲ್ಲಿ ನೀವು ಗೋಶಾಲೆಗಳನ್ನು ಮಾಡ್ತೀರಿ ಎಲ್ಲ ಕಡೆ ಮಾಡ್ಕೊಡ್ಬೇಕು. Number one. ಈಗ ನೀವು ಒಂದೇ ಒಂದು ಮಾಡಿದ್ದೀರಿ. ಈಗ ಔರಾದ್ನಲ್ಲಿ ಅಥವಾ ಬಾಲ್ಕಿನಲ್ಲಿ, ಹುಮ್ನಾಬಾದ್ನಲ್ಲಿ, ಬಸವ ಕಲ್ಯಾಣದಲ್ಲಿ, ನೀವು ಯಾವ ತಾಲೂಕುಗಳಲ್ಲಿ, ಬೀದರ್ ತಾಲೂಕು ಎಲ್ಲೆಲ್ಲಿ ಕೇಳ್ತಾರೆ ಎಲ್ಲ ತಾಲೂಕುಗಳಲ್ಲೂ ಕೂಡ ಗೋಶಾಲೆಗಳನ್ನ ಅಗತ್ಯ ಬಿದ್ದರೆ ತೆರೀಬೇಕು. ಅದಕ್ಕೆ ಹಿಂದೆ ಮುಂದೆ ನೋಡಕ್ ಹೋಗ್ಬಾರ್ದು.
ಇದು ಕೆಲವು ಫೋಟೋಗ್ರಾಫ್ಸ್ ಇದಾವೆ ಸರ್.
ಆಮೇಲೆ ಈ ತಿಂಗಳಿಗಿಂತ ಮುಂದಿನ ತಿಂಗಳು ಇನ್ನೊಂದು ಸ್ವಲ್ಪ ಜಾಸ್ತಿ ಸಮಸ್ಯೆ ಜಾಸ್ತಿ ಉಲ್ಬಣ ಆಗ್ತದೆ. ಕುಡಿಯ ನೀರದ್ದು, ಮೇವೊಂದು. ಯಾಕಂದ್ರೆ ನೀವು ಕೊಟ್ಟಿರೋ ಪ್ರಕಾರ ಸುಮಾರು ಇನ್ನೂ ಎಂಟು ವಾರದವರೆಗೆ ಮೇವು ಆಗ್ತದೆ ಅಂತ ಹೇಳಿದ್ದೀರಿ. ಎಂಟು ವಾರದವರೆಗೆ ಮೇವು ಸಿಗುತ್ತೆ ಅಂತ ಹೇಳಿದ್ದೀರಿ. ಅದೇನೇ ಇರಲಿ, ಎಂಟು ವಾರದೊಳಗಡೆ, ಯಾಕಂದ್ರೆ ನಾನು ಅದಕ್ಕೆ ನಿಮಗೆ ವಿಡಿಯೋ ಕಾನ್ಫರೆನ್ಸ್ ಮಾಡಿದಾಗ ಸ್ಪಷ್ಟವಾಗಿ ಹೇಳಿದ್ದೀನಿ, ನಿಮ್ಮ ವಿಲೇಜ್ ಅಕೌಂಟೆಂಟ್ಗಳು, ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ನವರು ಎಲ್ಲರೂ ಹಳ್ಳಿಗಳಿಗೆ ಹೋಗಿ ಮೇವು ಇದೆಯಾ ಇಲ್ವೋ ಅಂತಕ್ಕಂಥದ್ದನ್ನ ನೋಡಬೇಕು. ಯಾಕಂದ್ರೆ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳನ್ನೇ ನಂಬ್ಕೊಳಕ್ ಹೋಗ್ಬಾರ್ದು. ಅವ್ರು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳು ಯಾವ ತರ ಕೊಟ್ಟಿರ್ತಾರೆ ಅಂತಂದ್ರೆ, ಇಷ್ಟು ಬಿತ್ತನೆ ಆಗಿತ್ತು, ಇಷ್ಟು ಮೇವು ಬಂದಿದೆ ಅಂತ ಆಧಾರದ ಮೇಲೆ ಕೊಟ್ಟಿರ್ತಾರೆ. ಅಷ್ಟು ಮೇವು ಇದೆಯಾ ಇಲ್ವೋ ಅಂತಕ್ಕಂಥದ್ದು ಗೊತ್ತಿರೋದಿಲ್ಲ.